ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೊ ಎಲ್ಲರೂ ಹಬ್ಬದ ಒಂದು ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದೀರಾ, ಆ ವಿಘ್ನ ನಿವಾರಕ ಗಣೇಶನಿಗಾಗಿ ಕಾಯ್ತಾ ಇದ್ದೀರಾ. ಇಂದು ಗೌರಿ ಗಣೇಶದ ಹಬ್ಬವನ್ನು ನಿಮ್ಮ ಒಂದು ಯಥಾಭಕ್ತಿ ಯಥಾಶಕ್ತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಾ ಎಂಬುದನ್ನು ನೋಡುತ್ತಾ, ಸೊ ಈ ಒಂದು ದಿನದಲ್ಲಿ ಅಂದರೆ ಈ ಒಂದು ಗೌರಿ ಗಣೇಶದ ಒಂದು ಶುಭ ದಿನದಲ್ಲಿ ನಾವು ಕೆಲವೊಂದು ಉಪಯುಕ್ತವಾದಂತಹ ಹಾಗೂ ಸಮಂಜಸವಾದಂತಹ ಹಾಗೂ ನಮ್ಮ ನಿತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವಿಷಯದ ಬಗ್ಗೆ ಈ ದಿನ ತಿಳಿಸೋರಿದ್ದೇವೆ. ಸೊ ಆ ವಿಷಯವೇ ಮನಿ, ಹಣ. ಇದು ಎಲ್ಲರಿಗೂ ಬೇಕಾಗಿದೆ, ಎಲ್ಲರಿಗೂ ಅವಶ್ಯಕತೆ ಇದೆ. ಸೊ ಈ ಒಂದು ಅಂದರೆ ಈ ಹಣ ಮನೆಯಲ್ಲಿ ಅಂದರೆ ನಾವು ವಾಸ ಮಾಡುವಂತಹ ಮನೆಯಲ್ಲಿ ಆ ಹಣದ ಸಮಸ್ಯೆ ಬರಲು ಅಂದರೆ ಮನಿ ಪ್ರಾಬ್ಲಮ್ ಬರಲು ಮೂಲ ಕಾರಣಗಳು ಏನು, ಆ ಒಂದು ಸಮಸ್ಯೆಗಳಿಗೆ ಕಾರಣ ಆದರೆ ಏನು, ನಮ್ಮ ಹಣದ ಕೊರತೆ, ನಾವು ಅತಿಯಾದ ಒಂದಿಷ್ಟು ಸಮಸ್ಯೆಗಳನ್ನು ಆರ್ಥಿಕವಾಗಿ ಎದುರಿಸ್ತಾ ಇದ್ದರೆ ಅದಕ್ಕೆ ಕಾರಣಗಳೇನು ಅಂದರೆ ಮನೆಯಲ್ಲಿ ಈ ವಸ್ತುಗಳು ಇರೋದ್ರಿಂದಲೇ ಆ ಹಣದ ಮುಗ್ಗಟ್ಟು, ಆರ್ಥಿಕ ಮುಗ್ಗಟ್ಟು ಅಥವಾ ಮನಿ ಪ್ರಾಬ್ಲಮ್ಮು, ಆರ್ಥಿಕ ಸಮಸ್ಯೆ ಇದೆಲ್ಲವೂ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅವುಗಳು ಯಾವುವು, ಏನು ಮಾಡಬೇಕು, ಪರಿಹಾರಗಳು ಏನು, ಅದೆಲ್ಲವನ್ನು ಈಗ ಒಂದೊಂದಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ವಿಘ್ನ ನಿವಾರಕ ವಿನಾಯಕ ತಮ್ಮೆಲ್ಲ ಸಂಕಟಗಳನ್ನು ದೂರ ಮಾಡಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ನೂರಾರು ವರ್ಷಗಳ ಕಾಲ ಚೆನ್ನಾಗಿ ಆನಂದವಾಗಿ ಖುಷಿಯಾಗಿ ಬದುಕುವಂತೆ ಮಾರ್ಗದರ್ಶನ ಮಾಡಲಿ. ಪ್ರತಿ ವರ್ಷ ಇದೇ ಗಣೇಶ ಚತುರ್ಥಿಗೆ ಆನಂದವಾಗಿರುವಂತಹ ಕೆಲವೊಂದು ವಿಷಯಗಳನ್ನು ಪ್ರತಿ ವರ್ಷ ಕೊಡುತ್ತಾ ಬರಲಿ ಅಂತ ಪ್ರಾರ್ಥಿಸುತ್ತೆ. ಶುಭವಾಗಲಿ, ಶುಭಮಸ್ತು ಅಂತಲೇ ತಿಳಿಸುತ್ತಾ ಬನ್ನಿ. ಈ ಒಂದು ಆರ್ಥಿಕ ಸಮಸ್ಯೆ ಬರಲು ನಮ್ಮ ಮನೆಯಲ್ಲಿರ್ತಕ್ಕಂತಹ ಈ ವಸ್ತುಗಳೇ ಕಾರಣ ಅಂತಲೇ ಹೇಳ್ಬೋದು. ಅದರಲ್ಲಿ ಮೊದಲನೆಯ ವಸ್ತು ಅಂತ ಹೇಳೋದಾದರೆ ಒಡೆದ ಗ್ಲಾಸ್, ಅಂದರೆ ಒಡೆದ ಗಾಜುಗಳು, ಮನೆ ಕಿಟಕಿಯಾಗಿರ್ಬೋದು ಅಥವಾ ಒಡೆದು ಹೋಗಿರತಕ್ಕಂತಹ ಬೋಲ್ ಆಗಿರ್ಬೋದು, ಒಡೆದು ಹೋಗಿರುವಂತಹ ಲೋಟದ ಗ್ಲಾಸ್ ಆಗಿರ್ಬೋದು, ಅಥವಾ ಮಿರರ್, ಕನ್ನಡಿ. ನೀವು ನಿತ್ಯ ಮೇಕಪ್ಪು ಅಥವಾ ನೋಡಿಕೊಳ್ಳುವಂತಹ ಕನ್ನಡಿ ಇರುತ್ತಲ್ಲ, ಎಲ್ಲೋ ಸೈಡ್ ಡ್ಯಾಮೇಜ್ ಆಗಿರುತ್ತೆ, ಅಥವಾ ಕಾರ್ನರಲ್ಲಿ ಏನೋ ಒಂದು ಸ್ವಲ್ಪ 2-3 ಡಾಟ್ ಬಿದ್ದಿರುತ್ತೆ, ಅಥವಾ ಮಧ್ಯದಲ್ಲಿ ಏನೋ ಹಿಂಗೆ ಗೀಚಿದಂಗಾಗಿರುತ್ತೆ, ಅಥವಾ ಯಾವುದೋ ಒಂದು ಕಡೆ ಎಲ್ಲೋ ಒಂದಿಷ್ಟು ಡ್ಯಾಮೇಜ್ ಆಗಿರುತ್ತೆ. ನೀವು ಅದು ಸ್ವಲ್ಪ ಎಲ್ಲ ಇರಲಿ ಬಿಡು, ಆಮೇಲೆ ನೋಡೋಣ, ದೊಡ್ಡದಿದೆ, ಇದಿಷ್ಟು ವೇಸ್ಟ್ ಆಗುತ್ತೆ ಅಂತ ಅದಕ್ಕೊಂದು ಟೇಪ್ ಅಂಟಿಸುವಂಥದ್ದಾಗಿರ್ಬೋದು, ಅಥವಾ ಅದನ್ನು ಕವರ್ ಮಾಡುವಂಥದ್ದಾಗಿರ್ಬೋದು. ಇದರಿಂದ ಆ ಸಮಸ್ಯೆ ದೂರ ಆಗೋದಿಲ್ಲ. ಅಂದರೆ ಆರ್ಥಿಕ ಸಮಸ್ಯೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಅದು ದಿನದಿಂದ ದಿನಕ್ಕೆ ಅದು ವೆಯ್ಟ್ ಬಿದ್ದಾಗೆಲ್ಲ ಇದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಈ ಗ್ಲಾಸ್ ಎಲ್ಲಾದರೂ ಮುರಿದಿರುವಂಥದ್ದು, ಡ್ಯಾಮೇಜ್ ಆಗಿರುವಂಥದ್ದು, ಅಥವಾ ನಿಮ್ಮ ಕಣ್ಣೆದುರಿಗೆ ಕಂಡ ತಕ್ಷಣ ಅದು ಇಮಿಡಿಯೇಟಾಗಿ ಹೊರಗೆ ಹಾಕಬೇಕು. ಇಲ್ದಿದ್ರೆ ನಿಮಗೆ ಇದರಿಂದ ಆರ್ಥಿಕವಾಗಿ ಹಿನ್ನಡೆ ಮತ್ತು ಮನೆಯಲ್ಲಿ ಒಂದು ರೀತಿ ಬಡತನ ಅಂತೀವಲ್ಲ, ಅದಕ್ಕೆ ಉತ್ಪತ್ತಿ ಆಗುವಂಥದ್ದಾಗತ್ತೆ. ಆರ್ಥಿಕವಾಗಿ ಹಿನ್ನಡೆ ಅಂದರೆ ಅದೇ ಅಲ್ಲ, ಬಡತನ ಅಂದರೆ ಚೆನ್ನಾಗಿರೋರು ಇದ್ದಕ್ಕಿದ್ದಂಗೆ ಡೌನ್ ಆಗುವಂಥದ್ದಾಗತ್ತೆ. ಅದಕ್ಕೆ ಮೊದಲನೇ ಕಾರಣನೇ ಈ ಮುರಿದು ಹೋಗಿರತಕ್ಕಂತಹ ಗ್ಲಾಸ್. ಹಾಗೂ ಕೆಲವು ಪಾತ್ರೆಗಳನ್ನು ಇರುತ್ತವೆ, ಅದಕ್ಕೆ ಹ್ಯಾಂಡಲ್ ಇರಲ್ಲ, ಮುರಿದು ಹೋಗ್ಬಿಟ್ಟಿರುತ್ತೆ, ಅದನ್ನೇ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇರ್ತಾರೆ. ಅಥವಾ ಕೆಲವೊಂದು ಕಿವಿ ಇರೋದಿಲ್ಲ, ಒಂದು ಕಿವಿ ಇರುತ್ತೆ, ಒಂದು ಕಿವಿ ಇರೋದಿಲ್ಲ, ಅಥವಾ ಒಂದು ಏನೋ ಒಂದಿಷ್ಟು ಮುರಿದು ಹೋಗಿರತಕ್ಕಂತಹ ಒಂದಿಷ್ಟು ಪದಾರ್ಥಗಳು ಅಥವಾ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಹೊರಗಡೆ ಹಾಕೋದು ತುಂಬ ಉತ್ತಮ. ಇಲ್ಲದಿದ್ದರೆ ಏನಾಗುತ್ತೆ, ಸಣ್ಣ ಪುಟ್ಟ ಆರ್ಥಿಕ ಸಮಸ್ಯೆ ದೊಡ್ಡದಾಗುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮೊದಲನೆಯದು ಒಂದು ಈ ಮುರಿದು ಹೋಗಿರತಕ್ಕಂತಹ ಗ್ಲಾಸಿಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತು ಇರಲಿ, ಅದು ಎಲ್ಲೋ ಡ್ಯಾಮೇಜ್ ಆಗಿದೆ ಅಂದರೆ ಅದು ಮೊದಲು ಹೊರದಾಕಿ, ಅದು ಎಂಥದೇ ಬೆಲೆ ಬಾಳುವುದಾಗಿರಲಿ, ಬಟ್ ಏನು ಮಾಡಲಿಕ್ಕಾಗಲ್ಲ. ನೀವು ಇಟ್ಕೊಂಡಿದ್ದೇ ಆದಲ್ಲಿ ಆರ್ಥಿಕ ಹಿನ್ನಡೆ, ಆರ್ಥಿಕಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೆಯದು ತುಂಬ ಅವಶ್ಯಕತೆ ಈ ಒಂದು ಮನೆಯಲ್ಲಿ, ಇದು ಪ್ರಧಾನವಾಗಿರುವಂಥದ್ದು, ಅದೇ ಗಡಿಯಾರ, ವಾಲ್ ಕ್ಲಾಕ್ ಅಥವಾ ನಿಮಗೆ ಕೈ ಕಟ್ಟಿರುವಂತಹ ವಾಚ್ಗಳು. ಸೊ ಇವು ನಿಂತು ಹೋಗಿರಬಾರ್ದು, ಯಾವಾಗಲೂ ರನ್ನಿಂಗಲ್ಲಿರಬೇಕು ಹಾಗೂ ಸ್ಪಷ್ಟವಾಗಿ ಕಾಣುವಂತೆ ಇರಬೇಕು, ಡಸ್ಟ್ ಇರಬಾರ್ದು. ವಾರಕ್ಕೊಮ್ಮೆ ಅದಕ್ಕೆ ನೀಟಾಗಿ ಒರೆಸಿ ರೆಡಿಯಾಗಿ ಇಟ್ಕೋಬೇಕು. ಕೆಲವರ ಮನೆಯಲ್ಲಿ ಇರುತ್ತೆ, ನಿಂತು ಹೋಗ್ಬಿಟ್ಟಿರುತ್ತೆ ವಾಚು, ಅದಕ್ಕೆ ಸರಿಯಾದ ಒಂದು ಶೆಲ್ ಆಗಿರ್ಬೋದು ಅಥವಾ ಅದಕ್ಕೆ ಮುತುವರ್ಜಿ ವಹಿಸ್ಕೊಳ್ತಾ ಇರೋದಿಲ್ಲ. ತಮ್ಮದೇ ಆದಂಥ ನಿತ್ಯ ಚಟುವಟಿಕೆಗಳಲ್ಲಿ ಬ್ಯುಸಿಯಾಗಿಬಿಟ್ಟಿರ್ತಾರೆ, ಬಟ್ ಸಮಸ್ಯೆನೂ ಅನುಭವಿಸ್ತಾ ಇರ್ತಾರೆ. ಆದರೆ ಅದಕ್ಕೆ ಏನು ಮಾಡಬೇಕು ಪರಿಹಾರ ಎಂಬುದನ್ನು ಒಂದು ಸ್ವಲ್ಪ ಕಲ್ಪನೆಗೂ ಅವ್ರಿಗೆ ಬರೋದಿಲ್ಲ. ಅಲ್ಲೇ ಇದೆ ಸಮಸ್ಯೆ, ಎಲ್ಲಿ ಅದಕ್ಕೆ ಶೆಲ್ ಹಾಕದೇ ಇರೋದು. ಹಾಗಾಗಿ ವಾಲ್ ಕ್ಲಾಕ್ ಆಗಿರಲಿ, ಮನೆಯಲ್ಲಿರ್ತಕ್ಕಂಥ ಗಡಿಯಾರಗಳಾಗಿರಲಿ, ಸದಾ ರನ್ನಿಂಗಲ್ಲಿರುವಂತೆ ನೋಡ್ಕೊಳ್ಳಿ. ಅಂದರೆ ನಡೀತಾ ಇರಬೇಕು, ಚಲಾವಣೆಯಲ್ಲಿರಬೇಕು, ಸ್ಪಷ್ಟವಾಗಿ ಸಮಯ ಕಾಣುವಂತೆ ಇರಬೇಕು. ಅದರಲ್ಲೂ ಏನಾದರೂ ಈ ಡ್ಯಾಮೇಜ್ ಆಗಿರಲಿ ಅಥವಾ ತುಂಬ ಕಲೆಗಳು ಬಿದ್ದಿದ್ರೆ, ಹೋಗೋದೇ ಇರುವಂಥದ್ದಿದ್ದರೆ ಅದನ್ನು ರೀಪ್ಲೇಸ್ಮೆಂಟ್ ಮಾಡೋದು ತುಂಬ ಉತ್ತಮ. ಇಲ್ಲದೇ ಇದ್ದರೆ ನಿಮ್ಮ ಟೈಮು, ಗಳಿಗೆ ಅಂತಿರಲ್ಲ, ಅದು ಕೆಳ ಹಂತಕ್ಕೆ ಬರುವಂಥದ್ದಾಗುತ್ತೆ. ನೀವೆಲ್ಲೋ ಒಂದು ಸ್ಟೇಟಸಲ್ಲಿ ಚೆನ್ನಾಗಿ ಸಮಾಜದಲ್ಲಿ ಕಾಣುವಂಥದ್ದಾಗಿದ್ದಿರುತ್ತೆ. ಆದರೆ ಇದರಿಂದ ಇತ್ತೀಚೆಗೆ ಏನೋ ಒಂದಿಷ್ಟು ತೊಂದರೆಗಳು ಬರ್ತಾ ಇದ್ದಾರೆ ಅಂದರೆ ಈ ಗಡಿಯಾರ ನಿಂತು ಹೋಗಿರೋದಾಗಿರ್ಬೋದು, ಅಥವಾ ಅದು ಸ್ಪಷ್ಟತೆಯಿಂದ ಕೂಡದೇ ಇರುವಂಥದ್ದಾಗಿರೋದ್ರಿಂದ ಅದು ನಿಮ್ಮ ಒಂದು ಒಳ್ಳೆಯ ಸಮಯವನ್ನು ಅದು ತಿಂದು ಹಾಕಿಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎರಡನೇದಾಗಿರ್ತಕ್ಕಂತಹ ಈ ಗಡಿಯಾರದ ಬಗ್ಗೆ ಮುತುವರ್ಜಿ ವಹಿಸ್ಕೊಳ್ಳಿ. ಏನೂ ಕಾಣದೇ ಇರುವಂತಹದ್ದಿದ್ದರೆ ಮೊದಲು ಅದನ್ನು ಹೊರಗಡೆ ಹಾಕೋದು ತುಂಬ ಉತ್ತಮ. ಇದರಿಂದ ನಿಮ್ಮ ಒಂದು ಜೀವನದ ಪ್ರಗತಿ ಇನ್ನು ಉನ್ನತ ಹಂತಕ್ಕೆ ಹೋಗುತ್ತೆ. ಇಲ್ಲದಿದ್ದರೆ ಜೀವನದಲ್ಲಿ ಕೆಲವೊಂದು ಕುಂಠಿತದ ರಿಸಲ್ಟ್ ಬರುವಂಥದ್ದಾಗತ್ತೆ ಅಂತಲೇ ಹೇಳೋದು. ಇನ್ನು ಮೂರನೇ ಒಂದು ಪಾಯಿಂಟಿಗೆ ಬರೋದಾದರೆ, ಹಣದ ಕೊರತೆಗೆ ಮನೆಯಲ್ಲಿರ್ತಕ್ಕಂಥ ಮೂರನೇ ವಸ್ತು, ನಿರುಪಯುಕ್ತವಾದಂತಹ ವಸ್ತು ಅದು ಯಾವುದು ಅಂದರೆ ನಾವು ಕೂತ್ಕೊಳ್ಳುವಂಥ ಕುರ್ಚಿ, ಪೀಠೋಪಕರಣ ಅಥವಾ ಓವರಾಲ್ ಆಗಿ ಫರ್ನಿಚರ್ಸ್. ಅದು ಡೈನಿಂಗ್ ಟೇಬಲ್ ಆಗಿರ್ಬೋದು, ಸ್ಟಡಿ ಟೇಬಲ್ ಆಗಿರ್ಬೋದು, ಅಥವಾ ನೀವು ನಿತ್ಯ ಉಪಯೋಗ ಮಾಡುವಂತಹ ಫರ್ನಿಚರ್ಸ್, ಪೀಠೋಪಕರಣಗಳಿದೆಯಲ್ಲ, ಅದರಲ್ಲಿ ಕೆಲವೊಂದು ಕಾಲು ಮುರಿದು ಹೋಗಿರುತ್ತೆ, ಅಥವಾ ಏನೋ ಅಳ್ಳಾಡ್ತಾ ಇರುತ್ತೆ, ಅಥವಾ ಸರಿಯಾದ ಒಂದಿಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ, ಕೂತ್ಕೊಂಡಾಗ ಅದು ಶೇಕ್ ಆಗ್ತಾ ಇರುತ್ತೆ, ಅಥವಾ ಕೈ ಮುರಿದು ಹೋಗಿರುತ್ತೆ, ಒಂದೇ ಕಾಲು ಡ್ಯಾಮೇಜ್ ಆಗಿರುತ್ತೆ, ಅದಕ್ಕೆ ಏನೋ ಏನೋ ಜಾಯಿಂಟ್ ಮಾಡಿ ಇಟ್ಕೊಂಡಿರ್ತೀರ. ಈ ರೀತಿ ಮಾಡೋದ್ರಿಂದ ನಿಮಗೇನಾಗುತ್ತೆ ಅಂದರೆ ಕುಟುಂಬದಲ್ಲಿ ಒಂದು ರೀತಿ ಶಾಂತಿ ಬರೋದಿಲ್ಲ, ಕುಟುಂಬದ ಆರ್ಥಿಕ ವ್ಯವಹಾರದಲ್ಲಿ ಅಡೆತಡೆಗಳು ಬರುವಂಥದ್ದಾಗುತ್ತೆ. ಏಕೆಂದರೆ ಅಲ್ಲಿ ಕೂತ್ಕೊಂಡಾಗ ಕಂಫರ್ಟೇಬಲ್ ಇರಲ್ಲ ಆ ಫರ್ನಿಚರಲ್ಲಿ, ಅಂದರೆ ಆ ಒಂದು ಪೀಠೋಪಕರಣ ಎಲ್ಲೋ ಭಯ ಇರುತ್ತೆ, ನಾ ಬಿದ್ದು ಹೋಗ್ತೀನಿ ಅಂತ. ಆ ರೀತಿಯಲ್ಲಿ ಇದ್ದಾಗ ಏನಾಗುತ್ತೆ, ಮನೆಯಲ್ಲಿ ಶಾಂತಿ ಎಂಬುದಿರೋದಿಲ್ಲ. ಈ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲೇ ಒಂದಿಷ್ಟು ವಾದ ವಿವಾದಗಳು ನಡೆಯುವಂಥದ್ದಾಗುತ್ತೆ. ಯಾಕೆಂದರೆ ಸಮಸ್ಯೆ ಅಲ್ಲೇ ಇದೆ, ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇನ್ನು ನೀವು ಹೇಗೆ ಮನೆಯನ್ನು ನಿಭಾಯಿಸ್ತೀರಾ? ಇಲ್ಲೇ ವಾಸ್ತು ಇವೆ, ಎಲ್ಲ ನಿಮಗೆ ಕಣ್ಣೆದುರಿಗೆ ಇದೆ, ಬಟ್ ಅದಕ್ಕೆ ನೀವು ಮುತುವರ್ಜಿ ವಹಿಸ್ಕೊಳ್ತಾ ಇಲ್ಲ ಅಷ್ಟೇ. ಸೊ ಇರಲಿ, ಈಗ ಗತಂ ಗತಃ ಆಗೋಗಿರೋದನ್ನೇನು ಚರ್ಚೆ ಮಾಡೋದು ಬೇಡ. ಕಣ್ಣೆದುರಿಗಿತ್ತ ಫಸ್ಟ್ ನಾಳೆ ಹಬ್ಬ ಇದೆ ಹೇಗಾರು ಗಣೇಶ ಚತುರ್ಥಿ, ಅದೇ ಒಂದು ರೀತಿ ಪ್ರಮುಖವಾದ ಕಾರಣ ಅಂತ ತಿಳಿದ್ಬಿಟ್ಟು ಹೊರಗಡೆ ಹಾಕಿಬಿಡಿ ಅಷ್ಟೇ. ಗಣೇಶ ನಿಮಗೆಲ್ಲ ವಿಘ್ನಗಳನ್ನು ನಿವಾರಣೆ ಮಾಡ್ತಾನೆ ಅಂತಲೇ ತಿಳ್ಕೊಳ್ಳಿ. ಅಂದರೆ ತುಂಬ ಸಣ್ಣ ವಿಷಯಗಳು ನಮಗೆ ಕೆಲವೊಮ್ಮೆ ದೊಡ್ಡ ಎತ್ತರ ಹಂತಕ್ಕೆ ಸಮಸ್ಯೆಗೆ ತೆಗೆದುಕೊಂಡು ಹೋಗ್ತವೆ. ಇದೆಲ್ಲ ಸಣ್ಣ ಸಣ್ಣದು, ಗಡಿಯಾರ ನಿಂತು ಹೋಗಿರೋದು ಅಥವಾ ಒಡೆದೋಗಿರುವ ಗ್ಲಾಸ್ಗಳು ಮನೆಯಲ್ಲಿರೋದ್ರಿಂದ ಇವು ಸಂಬಂಧಗಳನ್ನು ಚೂರು ಚೂರು ಮಾಡುತ್ತೆ. ಈ ಗ್ಲಾಸ್ ಡ್ಯಾಮೇಜ್ ಇದೆಯಲ್ಲ, ತುಂಬ ಡೇಂಜರು. ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಆದರೂ ಅವ್ರಿಗೆ ಅಷ್ಟು ಗಮನಿಸಿರಲ್ಲ ಅದು ಅಷ್ಟೇ, ಇನ್ನೇನಿಲ್ಲ. ಸೊ ಇರಲಿ, ಈ ಮೂರನೇ ವಿಷಯಕ್ಕೆ ಬರೋದಾದರೆ, ಒಡೆದೋಗಿರತಕ್ಕಂಥ, ಮುರಿದಿರತಕ್ಕಂತಹ ಅಥವಾ ಈ ಕಾಲು ಕೈ ಸರಿದೇ ಇರುವಂಥದ್ದು ಅಥವಾ ಈ ಬೇಡದೆ ಪೀಠೋಪಕರಣಗಳು ಕೆಲವೊಂದು ಅತಿರೇಕವಾಗಿ ಒಂದಿಷ್ಟು ಏನೇನೋ ಅವಾಂತರಗಳ ರೀತಿಯಲ್ಲಿರುತ್ತೆ, ಅವೆಲ್ಲ ಬೇಡ. ಸುಲಭವಾಗಿ ಕೂತ್ಕೊಳ್ಬೇಕು, ಕಂಫರ್ಟಬಲ್ ಆಗಿರಬೇಕು, ಯಾರಿಗೂ ತೊಂದರೆ ಆಗದೇ ಇರುವಂತಹ ಫರ್ನಿಚರ್ನ ಇಟ್ಕೊಳ್ಳಿ. ಇದರಿಂದ ನಿಮ್ಮ ಆರ್ಥಿಕ ಸುಲಲಿತವಾಗಿ ಸರಳವಾಗಿ ಅಭಿವೃದ್ಧಿ ಆಗುತ್ತೆ. ಇಲ್ಲದಿದ್ದರೆ ಕುಂಠಿತ ಆಗುತ್ತೆ, ಮನೆಯಲ್ಲಿ ಅಶಾಂತಿ ಎಂಬುದನ್ನು ತಾಂಡವಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಿಷಯಕ್ಕೆ ಬರೋದಾದರೆ, ಇದು ಕೂಡ ತುಂಬ ಇಂಪಾರ್ಟೆಂಟು. ಈ ಮೂರು ಗ್ಲಾಸು ಮತ್ತು ಏನಂತೀರ, ನಿಂತೋಗಿರುವ ಗಡಿಯಾರ ಮತ್ತು ಫರ್ನಿಚರ್, ಒಡೆದೋಗಿರತಕ್ಕಂಥ ಮುರಿದೋಗಿರತಕ್ಕಂಥ ಫರ್ನಿಚರ್ ಅಲ್ಲದೆ ಇದು ನಾಲ್ಕನೇದು ಕೂಡ ತುಂಬ ಇಂಪಾರ್ಟೆಂಟ್. ಇದು ಯಾವುದಂದರೆ ನಮ್ಮ ಪಾದರಕ್ಷೆಗಳು, ಅಂದರೆ ಚಪ್ಪಲಿ. ಕೆಲವ್ರು ಏನು ಮಾಡ್ತಾರೆ, ಹರಿದೋಗಿರೋ ಚಪ್ಪಲಿನ ಹಾಗೇ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದರೆ ಹರಿದೋಗಿರೋ ಚಪ್ಪಲಿ ಹಾಕ್ಕೊಂಡ್ರೆ ದರಿದ್ರ ಜಾಸ್ತಿ ಬೇಗ ಬಂದ್ಬಿಡುತ್ತೆ. ಅಂದರೆ ಒಳ್ಳೆತನವನ್ನು ಅದು ತಿಂದುಬಿಡುತ್ತೆ. ಅದು ಏನಂತೀರ, ನೀವು ಹಾಕ್ಕೊಂಡು ಹೋದಂಗೆಲ್ಲ ಸೋಲು ಜಾಸ್ತಿ ಇರುತ್ತೆ. ಹರಿದೋಗಿರೋ ಚಪ್ಪಲಿ ಕೆಲವರು ಅದನ್ನೇನೋ ಹೀಗೆ ಹಾಗೆ ಪಿನ್ ಹಾಕಿದೆ, ಇನ್ನೊಂದು ಹಾಕಿದೆ, ಏನೇನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅದು ಬೇಡ. ಇನ್ನು ಅದಕ್ಕಿಂತ ಉತ್ತಮ ಅಂದರೆ ಚಪ್ಪಲಿ ಇಲ್ಲದೆ ಓಡಾಡೋದು ಇನ್ನೂ ಉತ್ತಮ. ಯಾಕೆಂದರೆ ಅದು ನಿಮಗೆ ಆರೋಗ್ಯನೂ ಚೆನ್ನಾಗಾಗುತ್ತೆ, ಪ್ಲಸ್ ನಿಮಗೆ ಒಂದು ರೀತಿ ಆ್ಯಕ್ಟಿವ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಆದರೆ ಈ ಹರಿದೋಗಿರೋ ಚಪ್ಪಲಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ದರಿದ್ರ ಅಂತೀವಲ್ಲ, ಅದು ಜಾಸ್ತಿ ಉತ್ಪತ್ತಿ ಆಗುತ್ತೆ, ನಿಮ್ಮಲ್ಲಿ ಅಶಾಂತಿಯನ್ನು ಉಂಟು ಮಾಡುತ್ತೆ, ಆಲಸ್ಯತನ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಒಂದಿಷ್ಟು ಕೊರತೆಗಳನ್ನು ತಂದೊಡ್ಡುತ್ತಾನೆ. ಅಂದರೆ ಯಾವುದರಲ್ಲೂ ನೀವು ಪಾರ್ಟಿಸಿಪೇಟ್ ಮಾಡದೇ ಇರುವಂಗೆ ಇಚ್ಛಾಶಕ್ತಿಯ ಕೊರತೆ ಜಾಸ್ತಿ ಕಾಣ್ಬಿಡುತ್ತೆ. ಹಾಗಾಗಿ ಹರಿದು ಹೋಗಿರುವಂಥ ಚಪ್ಪಲಿ, ಶೂ ಇದು ಯಾವುದು ಹಾಕಿಕೊಳ್ಳಲು ಹೋಗಬೇಡಿ. ಹಾಗೆ ಓಡಾಡೋದು ಇನ್ನೂ ಉತ್ತಮ ಅಷ್ಟೇ ನಮ್ಮ ಪ್ರಕಾರ. ಈಗ ಏನು ಮಾಡೋದು ಗುರುಗಳೇ, ದುಡ್ಡಿಲ್ಲ ಹಾಗೆ ಹೀಗೆ ಅಂತ ಕೆಲವರು ಉದಂಡವಾದ ಮಾಡ್ತಾರೆ. ಅವ್ರಿಗೆ ನಾವು ಉತ್ತರ ಕೊಡಲಿಕ್ಕಾಗಲ್ಲ. ಯಾಕೆಂದರೆ ಕೆಲವು ಪ್ರಶ್ನೆಗಳಿಗೆ ಪ್ರಶ್ನೆಯೇ ಸರಿ ಇರಲ್ಲ, ಅವರಿಗೆ ಅದು ಏನು ಉತ್ತರ ಹೇಗೆ ಕೊಡೋದು ಹೇಳಿ. ಈಗ ಆರ್ಥಿಕವಾಗಿ ಸಮಸ್ಯೆ ಇದೆ ಅನ್ನೋ ನಾವು ಅದೇ ಹೇಳ್ತಾ ಇರೋದು.
ಈ ಆರ್ಥಿಕಕ್ಕೆ ಕಾರಣ ಏನು, ನಾವು ಸೋಲ್ಲಲಿಕ್ಕೆ ಅಥವಾ ನಮಗದು ಬರದೇ ಇರೋದಕ್ಕೆ ಕಾರಣ ಏನಂದರೆ ಅದೇ ತಿಳಿಸ್ಕೊಡ್ತಾ ಇದೆ. ನಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ ನಾನೇನು ಮಾಡಲಿ ಹೇಳಿ. ಹಾಗಾಗಿ ಕೆಲವರಿಗೆ ಉದ್ದಂಡವಾದ ಮಾಡುವಂತಹ ಒಂದಿಷ್ಟು ನಂಟಿರುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ, ಅವರವ್ರ ವೈಯಕ್ತಿಕ ಬದುಕು ಇರಲಿ. ಬಟ್ ನಾವು ಹೇಳೋದಿಷ್ಟೇ, ಸ್ವಲ್ಪ ಈ ಹರಿದೋಗಿರೋ ಚಪ್ಪಲಿಯನ್ನು ನೀವು ಹೊರಗಡೆ ಬಿಸಾಡಿದ್ದೇ ಆದಲ್ಲಿ ಅದು ನಿಮ್ಮ ಹತ್ತಿರಕ್ಕೂ ಬರೋದಿಲ್ಲ ಆ ದಾರಿದ್ರ್ಯ. ಹಾಗಾಗಿ ಒಳ್ಳೆಯ ಒಂದಿಷ್ಟು ಅನುಕೂಲ ಆದಾಗ ತೆಗೆದುಕೊಳ್ಳಿ. ಯಾವುದು ನಿಮ್ಮ ತಕ್ಕ ಮಟ್ಟಿಗೆ ನಿಮ್ಮ ಒಂದು ಏನಂತೀರ ಬಜೆಟ್ ತಕ್ಕದಂತಹ ಒಂದು ಚಪ್ಪಲಿ ಸುಂದರವಾಗಿರುವಂಥದ್ದು ತೆಗೆದುಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಐದನೇ ಪಾಯಿಂಟ್ ವಿಷಯಕ್ಕೆ ಬರೋದಾದರೆ, ನಿಮ್ಮ ಮನೆಯಲ್ಲಿ ಅಂದರೆ ಕೆಲವೊಮ್ಮೆ ಲಕ್ಷ್ಮಿ ಏನು ಮಾಡ್ತಾಳೆ, ಮನೆಯಲ್ಲಿ ಆದಷ್ಟು ಶುದ್ಧತೆ ಜೊತೆಗೆ ಕೆಲವೊಂದು ಚಿತ್ರಗಳನ್ನು ಆಕೆ ಇಷ್ಟಪಡ್ತಾಳೆ. ಆದರೆ ಮನೆಯಲ್ಲಿ ಕೆಲವರು ಏನು ಮಾಡಿರ್ತಾರೆ, ವ್ಯಾಘ್ರವಾಗಿ ಈ ಸಿಂಹ, ಹುಲಿ, ಒಂಥರ ಈ ದೆವ್ವಿಗೆ ಸಂಬಂಧಪಟ್ಟಂತಹ ಅಂಜಿಕೆ ಬರುವಂತಹ ಚಿತ್ರಗಳನ್ನು ಹಾಕ್ಬಿಟ್ಟಿರ್ತಾರೆ. ಅಥವಾ ನೋಡಿದ ತಕ್ಷಣವೇ ಭಯ ಬರುವಂತಹ ಚಿತ್ರಗಳಾಗಿರ್ಬೋದು, ಯಾರೋ ಕ್ರೂರವಾಗಿ ಒಂಥರ ವ್ಯಾಘ್ರ ರೂಪದಲ್ಲಿ ನಗುವಂತಹ ಚಿತ್ರಗಳಾಗಿರ್ಬೋದು, ದೊಡ್ಡದಾಗಿ ಹಾಕ್ಬಿಟ್ಟಿರ್ತಾರೆ. ಸೊ ಆ ಮನೆಯಲ್ಲಿ ಆದಷ್ಟು ಅಶಾಂತಿನೇ ಜಾಸ್ತಿ ಇರುತ್ತೆ. ಏಕೆಂದರೆ ಅಲ್ಲಿ ಲಕ್ಷ್ಮೀದೇವಿ ನಿಲ್ಲಲ್ಲ. ಅಂದರೆ ವ್ಯಾಘ್ರ ರೂಪದ ಚಿತ್ರಗಳು, ವಿಗ್ರಹಗಳು ಅಥವಾ ಈ ಮುರಿದು ಹೋಗಿರತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳಿರೋದ್ರಿಂದ ಲಕ್ಷ್ಮೀದೇವಿ ಇದಕ್ಕೆ ಇಷ್ಟಪಡೋದಿಲ್ಲ. ಆದಷ್ಟು ಶುದ್ಧವಾಗಿರಬೇಕು, ಬಿಳುಪಾಗಿರಬೇಕು, ಸ್ಪಷ್ಟವಾಗಿ ಕಾಣುವಂಥದ್ದಾಗಿರಬೇಕು. ಆದರೆ ಈ ವ್ಯಾಘ್ರ ರೂಪ ಅದು ಇದು ಇತ್ತಂದರೆ ಅವರು ಲಕ್ಷ್ಮೀದೇವಿ ಮನೆಗೆ ಬರೋದಿಲ್ಲ, ಒಲಿಯೋದಿಲ್ಲ, ಹಾಗೂ ಆ ಕಡೆ ವಿಚಾರನೂ ಮಾಡೋದಿಲ್ಲ. ಅಂದರೆ ಆರ್ಥಿಕ ಸಮಸ್ಯೆ ನಿಮಗೆ ಸಮಸ್ಯೆ ಬಂದರೂ ಯಾರೂ ಸಹಾಯ ಮಾಡೋದಿಲ್ಲ. ಒಂದು ರೀತಿಯಲ್ಲಿ ನಮ್ಮನ್ನು ಶತ್ರುಗಳ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯಲ್ಲಿ ಈ ವ್ಯಾಘ್ರ ರೂಪದ ಚಿತ್ರಗಳು ಅಥವಾ ತುಂಬ ಭಯಂಕರ ಚಿತ್ರಗಳು, ಕಣ್ಣು ಒಂಥರ ದೊಡ್ಡದಾಗಿ ಏನೋ ಈ ಭೂತಗಳಲ್ಲಿ ಕಾಣಿಸ್ತಾ ಇರುತ್ತೆ ನೋಡ, ಆ ರೀತಿ ಏನೋ ಹಾಕ್ಬಿಟ್ಟಿರ್ತಾರೆ. ಅಂಥವು ದಯವಿಟ್ಟು ಬೇಡ. ನಿಮ್ಮ ವೈಯಕ್ತಿಕ ಬದುಕಲ್ಲಿ ನೋಡಿ, ಆದರೆ ಅದನ್ನು ಪ್ರದರ್ಶಿಸಲು ಹೋಗಬೇಡಿ. ಇದರಿಂದ ನಿಮಗೇನಾಗುತ್ತೆ, ಆರ್ಥಿಕ ಹಿನ್ನಡೆಗೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರನೇ ಪಾಯಿಂಟಿಗೆ ಬರೋದಾದರೆ ಇಲ್ಲಿ ನಿಮಗೆ ಇದು ಕೂಡ ಇಂಪಾರ್ಟೆಂಟು. ಅಂದರೆ ದೇವರ ಮನೆಯಲ್ಲಿ ಬಾಡಿದ ಹೂಗಳು, ಅಂದರೆ ಇವತ್ತು ಏರಿಸಿರ್ತೀವಿ, ನಾಳೆ ಚೆನ್ನಾಗಿದೆ ಅಂತ ಅದನ್ನು ಮತ್ತೆ ಯೂಸ್ ಮಾಡಿರ್ತೀವಿ, ಮರುದಿನವೂ ಕೂಡ ಮರೆತು ಹೋಗ್ಬಿಟ್ಟಿರ್ತೀವಿ. ಅದು ಏನಾಗೋಗ್ಬಿಡುತ್ತೆ, ನೆಗೆಟಿವ್ ಜಾಸ್ತಿ ಸೃಷ್ಟಿ ಆಗುತ್ತೆ. ದೇವರ ಮನೆಯಲ್ಲಿ ಕೆಟ್ಟ ದುರ್ವಾಸನೆ ಬರಲು ಪ್ರಾರಂಭ ಆಗುತ್ತೆ. ದೇವರ ಕೋಣೆಗೆ ದೇವರಿಗೆ ಒಂಥರ ಕಂಫರ್ಟೇಬಲ್ ಆಗಿರಲ್ಲ, ವಾಸನೆ ಕೂಡಿರೋದ್ರಿಂದ ಅಲ್ಲಿ ದೇವರು ಇರೋದಿಲ್ಲ.
ಹಾಗಾಗಿ ದೇವರ ಮನೆಯಲ್ಲಿ ಆದಷ್ಟು ಬಾಡಿದ ಹೂಗಳಾಗಿರ್ಬೋದು, ಅಥವಾ ನೀವು ನಿತ್ಯ ಏರಿಸಿರ್ತಕ್ಕಂಥ ಹೂವನ್ನು ಮರುದಿನ ರೀಪ್ಲೇಸ್ಮೆಂಟ್ ಮಾಡೋದು ತುಂಬ ಉತ್ತಮ. ಅಂದರೆ ಆ ನಿರ್ಮಲದ ಹೂವನ್ನು ತೆಗೆದು ಹೊಸ ಹೂವನ್ನು ನೀವು ದೇವರಿಗೆ ಸಮರ್ಪಣೆ ಮಾಡಿ. ಇದರಿಂದ ಆ ಆರ್ಥಿಕದ ಸಮಸ್ಯೆ ಬರೋದಿಲ್ಲ. ಇಲ್ದಿದ್ದರೆ ಆ ಒಂದು ಮನೆ ಅಂದರೆ ದೇವರ ಮನೆಯಲ್ಲೇ ಈ ರೀತಿ ಇರೋದ್ರಿಂದ ಇಡೀ ಮನೆಗೆ ಅದು ಆವರಿಸ್ಕೊಂಡ್ಬಿಡುತ್ತೆ. ತೊಂದರೆಗಳು ಆರ್ಥಿಕವಾಗಿ ಜಾಸ್ತಿ ಆಗುತ್ತೆ. ಪ್ರತಿ ವಿಷಯಕ್ಕೂ ಈ ಆರ್ಥಿಕಕ್ಕೆ ತಿಕ್ಕಾಟ ಉಂಟಾಗತ್ತೆ. ಯಾಕಂದರೆ ದೇವರನ್ನೇ ನಾವು ಸರಿಯಾದ ಪ್ರಮಾಣದಲ್ಲಿ ನೋಡ್ಕೊಳ್ಳೋ ಆಗದೇ ಇರುವಂಥ ವಿಷಯ ದೇವರಿಗೆ ನಿಮಗೆ ಆರ್ಥಿಕವಾಗಿ ಅತೀ ವೇಗದಲ್ಲಿ ಬರುವಂತೆ ಕೆಲವೊಮ್ಮೆ ನೋಡಿಕೊಳ್ತಾನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬಾಡಿದ ಹೂಗಳು ಎಲ್ಲೇ ಇರಲಿ, ಗೋಡೆಗೆ ಫೋಟೋಕ್ಕೆ ಏರಿಸಿರುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ದೇವರ ಕೋಣೆಯಲ್ಲಿ ಏರಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಹೊರಗಡೆ ತುಳಸಿ ಒಂದು ಸಸಿಯಲ್ಲಿ ಏರಿಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲೇ ಇರಲಿ ಆ ಹೂವನ್ನು ತೆಗೆದು ಹೊರಗಡೆ ಎಲ್ಲಾದರೂ ಹಾಕಿ, ತುಳಿದೇ ಇರೋ ಜಾಗದಲ್ಲಿ ಹಾಕಿ ಬನ್ನಿ ಅಂತಲೇ ಹೇಳ್ಬೋದು. ಇನ್ನು ತದನಂತರ ಏಳನೇ ಒಂದು ಪಾಯಿಂಟಿಗೆ ಬರೋದಾದರೆ, ನಿಮಗೆ ಇಲ್ಲಿ ಮುಂದಿನ ಒಂದು ಪಾಯಿಂಟ್ ಅಂತ ಬರೋದಾದರೆ, ಈ ತುಕ್ಕು ಹಿಡಿದಿರುವಂಥ ಕೆಲವು ಕಬ್ಬಿಣ ವಸ್ತುಗಳಿರುತ್ತೆ. ಏನೇನೋ ಅದು ಸಂಬಂಧಪಟ್ಟಲ್ಲದೆ ಅದು ಒಂದು ಕಾಲು, ಒಂದು ಏನೋ ನಟ್ಟು ಬೋಲ್ಟು, ಅಥವಾ ಈ ಒಂದು ವೀಲು, ಅಥವಾ ಮತ್ತೊಂದು ಏನೇನೋ ಒಳಗಡೆ ತಂದು ಇಟ್ಬಿಟ್ಟಿರ್ತೀರ, ಅದು ಯೂಸ್ ಇರಲ್ಲ, ಅದು ಯಾವಾಗೋ ಬರುತ್ತಂತ ತಂದಿರ್ತೀರ ಭವಿಷ್ಯತ್ ಕಾಲದಲ್ಲಿ. ಬಟ್ ಅದು ಯೂಸ್ ಆಗದೆ ಇದ್ರೆ ಅದು ಮಳೆ, ಗಾಳಿ, ಬೆಳಕು, ಅದು ಡೈಲಿ ಒಳ್ಳೆಯತನವನ್ನು ತೊಗೊಂಡು ತೊಗೊಂಡು ತುಂಬ ತುಕ್ಕಿಡಿದ್ಬಿಟ್ಟಿರುತ್ತೆ, ರಸ್ಟ್ ಅಂತಿರಲ್ಲ, ಅದು ತುಂಬ ಹಿಡಿದು ಅದು ಏನು ಮಾಡಿಬಿಟ್ಟಿರುತ್ತೆ, ಇಡೀ ಅದರದ್ದು ಒಳ್ಳೆಯ ಅಂಶ ಏನಿದೆ ಎಲ್ಲ ಸತ್ತೋಗ್ಬಿಟ್ಟಿರುತ್ತೆ. ಸೊ ಅದು ನೆಗೆಟಿವ್ ಜಾಸ್ತಿ ಉತ್ಪತ್ತಿ ಮಾಡ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ಅದೇನಾಗ್ಬಿಡುತ್ತೆ, ಮನೆಯಲ್ಲಿ ನಿಮ್ಮ ಗಟ್ಟಿತನ ಏನಿರುತ್ತೆ, ಸ್ಟ್ರಾಂಗಾಗಿ ಬಾಡಿ ಇದ್ದರೆ ವೀಕ್ ಆಗಿಬಿಡುತ್ತೆ, ಸ್ಟ್ರಾಂಗಾಗಿ ರಿಲೇಷನ್ಶಿಪ್ ಇದ್ದರೆ ಇದಕ್ಕಿದ್ದಂಗೆ ಏನೋ ಮನಸ್ತಾಪಗಳು ಉಂಟಾಗುತ್ತೆ. ಸ್ಟ್ರಾಂಗಾಗಿ ಏನಾದರೂ ಒಂದು ವಿಷಯವನ್ನು ನೀವು ಡಿಸಿಷನ್ನು ತಗೊಳ್ತಾ ಇದ್ರಿ ಮುಂಚೆ, ಆದರೆ ಈಗ ತೊಗೊಳ್ಳಿಕ್ಕಾಗ್ತಾ ಇಲ್ಲ. ಅದಕ್ಕೆಲ್ಲ ಕಾರಣ ಅಂದರೆ ಈ ತುಕ್ಕಿಡದ ಕಬ್ಬಿಣದ ವಸ್ತುಗಳು. ಆದಷ್ಟು ಇದು ನಿಮಗೆ ಬೇಡವಾ, ಅದು ಕೊಟ್ಬಿಡಿ, ಏನು ಮಾಡಲಿಕ್ಕಾಗಲ್ಲ. ಏನು ನಾವೇನು ಶಾಶ್ವತವಾಗಿ ಇಲ್ಲಿ ಇದ್ದು ಅದನ್ನು ನಾವು ಇನ್ನೊಂದು ಕಡೆ ತೊಗೊಂಡೋಗ್ತೀವ ಬೇರೆ ಗ್ರಹಕ್ಕೆ ಏನಾದರೂ ಇಲ್ವಲ್ಲ. ಇರುವಷ್ಟು ದಿನ ಆನಂದವಾಗಿರಿ. ಏಕೆಂದರೆ ಈ ನಿರುಪಯುಕ್ತ ವಸ್ತುಗಳು ನಮ್ಮನ್ನು ಎಷ್ಟು ಕಾಡ್ತಾವಂದರೆ ಬೆನ್ನಿಂದೆ ಸದಾವು ಕಾಡ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ವಸ್ತುಗಳಾಯಿತು. ಇನ್ನು ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ಹೇಳುವಂಥದ್ದಾದರೆ ಈ ಹಣದ ಕೊರತೆ ಬರಲು ಇವು ಕಾರಣ ಆಗಿರುತ್ತೆ. ಅದರಲ್ಲಿ ಮೊದಲನೆಯದು ಪಾರಿವಾಳದ ಗೂಡು. ಅಂದರೆ ಪಾರಿವಾಳ ಗೂಡು ಏನಾದರೂ ಮನೆಯ ಮೇಲ್ಭಾಗ, ತೆಳಭಾಗ, ಮಧ್ಯಭಾಗದಲ್ಲಿ, ಮನೆಯ ಸೈಡು, ಮನೆ ಹಿಂದೆ, ಮನೆ ಮೇಲೆ, ಅಥವಾ ನಿಮ್ಮ ಒಂದು ಸ್ಟೇರ್ ಕೇಸ್ ಹತ್ರ ಎಲ್ಲಾದರೂ ಕಟ್ಟಿದರೆ ಮೊದಲು ಅದನ್ನು ಹೊಡೆದು ಓಡಿಸಿ. ಇಲ್ದಿದ್ರೆ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ, ಅನಾರೋಗ್ಯದಾದಮೇಲೆ ಸಂಬಂಧಗಳದ ಸಮಸ್ಯೆ, ಅಥವಾ ಮನೆಯಲ್ಲಿ ಯಾವುದಾದ್ರೂ ಹಿರಿಯ ಜೀವಿ ಇದ್ದರೆ ಅವರ ಒಂದು ಆರೋಗ್ಯದಲ್ಲಿ ಏರುಪೇರು ಪದೇ ಪದೇ ಉಂಟಾಗ್ತಾ ಇರುತ್ತೆ, ಮನೆಯಲ್ಲಿ ಅಶಾಂತಿ ತಾಂಡವಾಡ್ತಾ ಇರುತ್ತೆ, ಯಾರನ್ನೂ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳು ಈ ಪಾರಿವಾಳ ಗೂಡು ಕಟ್ಟೋದ್ರಿಂದ ಬರುವಂಥದ್ದಾಗುತ್ತೆ. ಅದರಲ್ಲೂ ಆರ್ಥಿಕವಾಗಿ ತುಂಬ ಹಿನ್ನಡೆ ಅಂದರೆ ಹಿನ್ನಡೆ, ಯಾರೂ ನಿಮಗೆ ಸಹಾಯಕ್ಕೆ ಬರೋದಿಲ್ಲ, ಅಷ್ಟು ಕಠಿಣವಾದ ಸವಾಲುಗಳನ್ನು ನೀವು ಎದುರಿಸುವಂಥರಾಗ್ತೀರ. ಆದಷ್ಟು ತಿಂಗಳಿಗೊಮ್ಮೆ, 15 ದಿನಕ್ಕೊಮ್ಮೆ ಅಬ್ಸರ್ವ್ ಮಾಡ್ತಾ ಇರಿ. ಎಲ್ಲಾದರೂ ಯಾವುದಾದ್ರೂ ಪಾರಿವಾಳ ಗೂಡು ಅಥವಾ ಏನಾದರೂ ಕಟ್ಟಿದ್ದಂಥದ್ದಿದ್ದರೆ ಅದಕ್ಕೆ ಸರಿಯಾದ ಒಂದಿಷ್ಟು ಪ್ರಮಾಣದಲ್ಲಿ ಅದು ಏನೋ ಮೆಡಿಸಿನ್ ಬರುತ್ತೆ, ಅದನ್ನು ಸ್ಪ್ರೇ ಮಾಡಿದರೆ ಆ ವಾಸನೆಗೆ ಅವು ಬರೋದಿಲ್ಲ. ಹಾಗಾಗಿ ಈ ಒಂದು ಪಾರಿವಾಳ ಗೂಡು ಮನೆಯ ಸುತ್ತಮುತ್ತ ಕಟ್ಟದೇ ಇರುವಂಗೆ ನೋಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಕೊನೆಯ ಒಂದು ವಿಷಯ ಅಂದರೆ ಈ ಆರ್ಥಿಕ ಹಿನ್ನಡೆಗೆ ಕಾರಣ ಅಂತ ತಿಳಿಯೋದಾದರೆ ಇಲ್ಲಿ ಜೇನುಗೂಡು, ಇದು ಕೂಡ ತುಂಬ ಕೆಲವೊಮ್ಮೆ ತುಂಬ ಆರ್ಥಿಕ ಮುಗ್ಗಟ್ಟನ್ನು ತಂದೊಡ್ಡುತ್ತೆ. ಹಾಗಾಗಿ ಈ ಜೇನುಗೂಡು ಕೆಲವರಿಗೆ ಆಗಿ ಬರುತ್ತೆ, ಕೆಲವು ರಾಶಿಗೆ ಅನುಗುಣವಾಗಿ, ಕೆಲವರಿಗೆ ಆಗಿ ಬರೋದಿಲ್ಲ. ಅದು ಪ್ಲೇಸನ್ನು ನೋಡಿ ಹೇಳ್ಬೋದು. ಕೆಲವು ಪ್ಲೇಸಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ ಜೇನುಗೂಡು ಏನಾದರೂ ಕಟ್ಟಿದ್ದೇ ಆದಲ್ಲಿ. ಕೆಲವು ಕಡೆ ಕಟ್ಟಿದ್ದೇ ಆದಲ್ಲಿ ಆರ್ಥಿಕ ನಷ್ಟವನ್ನುಂಟು ಮಾಡುತ್ತೆ. ಬಲವಾಗಿ ಅಂದರೆ ತುಂಬ ನೀವೇನು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಷ್ಟು ಖರ್ಚನ್ನು ತಂದುಬಿಡುತ್ತೆ, ನಿಮ್ಮನ್ನು ಸಾಲಗಾರರನ್ನಾಗಿ ಮಾಡುತ್ತೆ. ಆರ್ಥಿಕ ಇನ್ನೇನು ನೀವು ಅಧೋಗತಿಗೆ ಬಂದುಬಿಡ್ತೀರ, ಆ ರೀತಿ ಆಗುತ್ತೆ. ಹಾಗಾಗಿ ಈ ಜೇನುಗೂಡು ಕಟ್ಟೋದನ್ನು ಫಸ್ಟು ಅಬ್ಸರ್ವ್ ಮಾಡಿ, ಸಣ್ಣದ ಪ್ರಮಾಣದಲ್ಲಿದ್ದರೆ ಅದನ್ನು ಓಡಿಸಿ, ಏನೂ ಮಾಡಲಿಕ್ಕಾಗಲ್ಲ. ಇಲ್ಲದಿದ್ದರೆ ನಿಮಗದು ಗೊತ್ತಿರೋದಿಲ್ಲ, ಅದು ಚೆನ್ನಾಗಿದೆಯೋ ಕೆಟ್ಟದಿದೆಯೋ ಅಥವಾ ನಮಗೆ ಅದೃಷ್ಟ ತರುತ್ತೋ ದುರಾದೃಷ್ಟ ತರುತ್ತೋ ಯಾವುದೂ ಗೊತ್ತಿರಲ್ಲ. ಹಾಗಾಗಿ ಅದರ ಕಲ್ಪನೆಯೇ ಬೇಡ, ಅದನ್ನು ಆಗಿಂದಾಗೆ ನೀವು ಇದು ಮಾಡಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಇನ್ನು ಇದನ್ನೆಲ್ಲ ಹೇಗೆ ನಿಭಾಯಿಸಿ ನಾವು ಇದು ಒಂದು ಲಕ್ಷ್ಮೀದೇವಿ ಬರಬೇಕು ಅಂದರೆ ನಾ ಹೇಳಿದ್ನಲ್ಲ ಮುಂಚಿತವಾಗಿ, ಸರಳತೆ ಇರಬೇಕು. ಮನೆಯಲ್ಲಿ ಕಚ್ಚಾಟ ಜಗಳಾಟ ಸದಾಕಾಲ ಇರಬಾರ್ದು, ಸಾಯಂಕಾಲ ಹೊತ್ತು ಜಗಳ ಆಡಬಾರ್ದು. ಏನಂತೀರ, ಬೆಳಗಿನ ಜಾವ ಎದ್ದೇಳುತ್ತಾನೆ ಒಂದು ರೀತಿ ಜಗಳದಲ್ಲಿ ಪ್ರಾರಂಭ ಆಗಬಾರ್ದು. ಸೊ ನಗ್ನಗ್ತಾ ಎದ್ದೇಳಿ, ನಗ್ನಗ್ತಾ ಮಲ್ಕೊಳ್ಳಿ. ಆದರೆ ಲಕ್ಷ್ಮೀ ಆಗಮನದ ಸಮಯ ಬೆಳಗ್ಗೆ ಮತ್ತು ಸಾಯಂಕಾಲ. ಹಾಗಾಗಿ ಬೆಳಿಗ್ಗೆ ಅಂದರೆ ನೀವು ಒಂದು 5:30 8 ಗಂಟೆವರೆಗೂ ಶಾಂತವಾಗಿರಿ. ನಡೆಯುವಂಥ ಒಂದು ಕಾರ್ಯ ನಡೀತಾ ಇರುತ್ತೆ, ನಾವು ಇರಲಿ ಬಿಡಲಿ, ಅದು ಮೂವ್ ಆಗ್ತಾನೆ ಇರುತ್ತೆ. ಏನಂದರೆ ಕೈ ಹಾಕಿದರೆ ಸ್ವಲ್ಪ ಬೇಗ ಆಗುತ್ತೆ, ನಾವು ಕೈ ಹಾಕ್ತಾಯಿದ್ರೆ ಡಿಲೇ ಆಗುತ್ತೆ. ಹಾಗಂತ ಒದರಾಡಿ ಚೀರಾಡಿ ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗೆ ನೀವೇ ಕಾರಣರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲಿ ಸುಮ್ಮನೆ ಹಳೆಯದನ್ನು ಕೆದಕಿ ಜಗಳವನ್ನು ನೀವು ತಂದುಕೊಳ್ತೀರಾ. ಸೊ ಇದರಿಂದ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಲಕ್ಷ್ಮೀದೇವಿ ಸರಳತೆ ಇರಬೇಕು ಮತ್ತು ಎಲ್ಲಿ ಶಾಂತವಾಗಿರುತ್ತೆ ಆ ಮನೆಗೆ ಸದಾ ನೆಲೆಯೂರಿ ಕುಡಿಯುವಂಥಳಾಗ್ತಾಳೆ. ಎಲ್ಲಿ ಗಲಾಟೆ, ಘರ್ಷಣೆ ಅಥವಾ ಏನು ಸದಾ ಬೈಯೋದು, ಕೆಟ್ಟ ಕೆಟ್ಟ ಪದಗಳು ಇವುಗಳಲ್ಲಿದ್ದಾಗ ಆ ವ್ಯಕ್ತಿ ಹತ್ರ ಅಥವಾ ಆ ಮನೆಯಲ್ಲಿ ಲಕ್ಷ್ಮಿ ಆಗಮನ ಆಗುವುದಿಲ್ಲ. ಹಾಗಾಗಿ ಒಂದಿಷ್ಟು ಮಾತುಗಳು ಆಗಿರ್ಬೋದು ಅಥವಾ ಈ ಜಗಳಾಟ ಕಾದಾಟ ಬೆಳಗಿನ ಜಾವ ಸಾಯಂಕಾಲ ಮನೆಯಲ್ಲಿ ಮಾಡಲು ಹೋಗಬೇಡಿ ಅಂತಲೇ ಹೇಳ್ಬೋದು. ಆಮೇಲೆ ಎರಡನೇದು ವಿಷಯಕ್ಕೆ ಬರೋದಾದರೆ ಪರಿಹಾರಗಳಲ್ಲಿ ಆದಷ್ಟು ಶುದ್ಧತೆಯಾಗಿ ಇರೋದನ್ನು ನೋಡ್ಕೊಳ್ಳಿ. ಅಂದರೆ ಈ ದುರ್ವಾಸನೆ ಬರೋದನ್ನು ತಡೆಗಟ್ಟಿ ಹಾಗೂ ಮನೆ ಸದಾ ಸ್ವಚ್ಛತೆಯಿಂದ ಇರುವಂಗೆ ನೋಡ್ಕೊಳ್ಳಿ. ನೆಲ ಆಗಿರ್ಬೋದು, ದೇವರ ಕೋಣೆ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಎಲ್ಲವನ್ನು ಆದಷ್ಟು ನಿಮ್ಮ ಕೈಗೆ ಎಷ್ಟು ಶುದ್ಧತೆ ಮಾಡಿಕೊಳ್ಳಲು ಸಾಧ್ಯ ಅಷ್ಟು ಶುದ್ಧತೆಯನ್ನು ಮಾಡಿ. ಇದರಿಂದ ಆ ಮನೆಯಲ್ಲಿ ಶಾಂತಿ ಬರುತ್ತೆ. ಮನೆಯಲ್ಲಿ ಶಾಂತಿ ಬಂದರೆ ಆರ್ಥಿಕ ತಂತಾನೆ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಒಂದು ರೀತಿಯಲ್ಲಿ ಸುವಾಸನೆ ಭರಿತವಾದಂಥ ಮಲ್ಲಿಗೆ ಹೂವಾಗಿರ್ಬೋದು, ಜಾಸ್ಮಿನ್ ಅಂತಿರಲ್ಲ ಅದು ಹೂವಾಗಿರ್ಬೋದು, ಅಥವಾ ಇನ್ನಿತರ ಸುಗಂಧ ಬರುವಂಥ ಸುಗಂಧ ರಾಜ ಆಗಿರ್ಬೋದು. ಹೂವುಗಳಲ್ಲಿ ನಾನಾ ರೀತಿಯ ವಾಸನೆ ಇರುತ್ತೆ. ಅದನ್ನು ಒಂದು ದೇವರ ಕೋಣೆಯಲ್ಲಿ ಒಂದು ಏನಂತೀರ ಹಿತ್ತಾಳೆಯ ಬೌಲಿನಲ್ಲಿ ಮುಕ್ಕಾಲು ಭಾಗ ನೀರು ಹಾಕಿ ಆ ಹೂಗಳನ್ನು ಅಲ್ಲಿ ಹಾಕಿ. ಇದರಿಂದ ಏನಾಗುತ್ತೆ, ಆ ದೇವರ ಕೋಣೆ ತುಂಬ ಸುಗಂಧವಾಗಿ ವಾಸನೆ ಬರುವಂಥದ್ದಾಗತ್ತೆ. ಇದರ ಆ ದೇವರ ಕೋಣೆ ಅಂತ ಹೊರಗಡೆ ಬಂದಾಗ ತುಂಬ ಒಂಥರ ಏನೋ ಸ್ವರ್ಗದ ರೀತಿಯಲ್ಲಿ ದೇವರ ಕೋಣೆ ಭಾಸವಾಗುತ್ತೆ. ನೀವು ಹೊರಗಡೆ ಬಂದಾಗ ಮತ್ತೆ ಅಲ್ಲಿಗೆ ಹೋಗ್ಬೇಕನ್ಸುತ್ತೆ. ಹಾಗಾಗಿ ದೇವರ ಕೋಣೆಯಲ್ಲಿ ಒಂದು ಹಿತ್ತಾಳೆ ಬೌಲಿನಲ್ಲಿ ಈ ಮಲ್ಲಿಗೆ ಹೂವು, ಜಾಸ್ಮಿನ ಏನಂತೀರ, ಸುಗಂಧ ಮಲ್ಲಿಗೆ, ರಾಜ ಮಲ್ಲಿಗೆ, ನಾನಾ ರೀತಿಯ ಮಲ್ಲಿಗೆಗಳಿರುತ್ತೆ. ಯಾವುದೋ ಒಂದು 10 ರೂಪಾಯಿ ಕೊಟ್ಟರೆ ಎಷ್ಟು ಸಿಗುತ್ತೆ, ಅದನ್ನೇ ತಂದು ಹಾಕಿ ದೇವರ ಕೋಣೆಯಲ್ಲಿ ಒಂದು ಮಧ್ಯಭಾಗದಲ್ಲಿ ಇಟ್ಟುಬಿಡಿ. ದೇವರು ನಿಮಗೆ ಯಥೇಚ್ಛವಾಗಿ ಏನು ಬೇಕು ರಾಜ ವೈಭೋಗ ಎಲ್ಲವನ್ನು ಕೊಡುವಂತನಾಗ್ತಾನೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ದೀಪಗಳನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಕನಿಷ್ಠ ಅಂದರೆ ಒಂದು 2 ದೀಪ ಹಚ್ಚಿ. ಇದರಿಂದ ಏನಾಗುತ್ತೆ, ಆ ಮನೆ ಯಾವಾಗಲೂ ಈ ಕಗ್ಗತ್ತಲು ಇದ್ದಾಗ ಏನಾಗುತ್ತೆ, ಈ ಅಜ್ಞಾನಿಗಳು, ನೆಗೆಟಿವ್ ಅಂತಿರಲ್ಲ, ಅದು ಎಲ್ಲ ಜಾಸ್ತಿ ಉತ್ಪತ್ತಿ ಆಗುತ್ತೆ. ದೀಪ ಎಲ್ಲಿ ಬೆಳಗ್ತದೋ ಅಲ್ಲಿ ಅಜ್ಞಾನ ಓಡಿ ಹೋಗ್ಬಿಡ್ತದೆ. ಅಂದರೆ ಈ ನೆಗೆಟಿವ್ಸ್ ಇರುತ್ತಲ್ಲ, ಅದು ಇರೋದಿಲ್ಲ. ಹಾಗಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಮಿನಿಮಮ್ ಒಂದು 2, ಬೆಳಗ್ಗೆನೂ 2, ಸಾಯಂಕಾಲ 2 ದೀಪವನ್ನು ಬೆಳಗಿಸಿ. ಅಥವಾ ನಿಮಗೆ ನಿಮ್ಮ ಮನೆಯ ಸಂಪ್ರದಾಯದಂತೆ ಇಷ್ಟಿಷ್ಟೇ ದೀಪ ಹಚ್ಚಬೇಕು ಅಂದರೆ ಒಂದಿಷ್ಟು ದೀಪಗಳನ್ನು ಆ ಒಂದು ಪದ್ಧತಿಯಂತೆ ಹಚ್ಚಿ. ಆದರೆ ಮರೆಯಲು ಹೋಗಬೇಡಿ. ಸುಮ್ಮನೆ ಬೆಳಗ್ಗೆ ಹಚ್ಚಿ ಸಾಯಂಕಾಲ ಆಗೋದಿಲ್ಲ, ನಾನು ಬರೋದೇ 8 ಹಾಗೆ ಹೀಗೆ, ಅದೇ ಹೇಳ್ತೇವೆ, ಉದ್ದಂಡವಾದ ಮಾಡೋರಿಗೆ ಏನು ಹೇಳೋಕ್ಕಾಗಲ್ಲ. ಸೊ ನೀವು ಬಂದ ನಂತರ ಆದರೂ ಹಚ್ಚಿ, ಏನು ಮಾಡಲಿಕ್ಕಾಗಲ್ಲ, ಒತ್ತಡ ಇರುತ್ತೆ. ಹಾಗಂತ ಒತ್ತಡದಲ್ಲಿ ನಮ್ಮತನ ನಾವು ಮರಿಬಾರ್ದು. ದೇವರು ಇಷ್ಟೆಲ್ಲ ನಿಮ್ಗೆ ಕೊಟ್ಟಿದ್ದಾನೆ, ಒಂದು ದೀಪ ಹಚ್ಚೋದೇನು, ಮುಖವನ್ನು ತೊಳೆದುಕೊಂಡು ಕೈಕಾಲು ಮುಖಗಳನ್ನು ನೀಟಾಗಿ ತೊಳೆದು ಒಳ್ಳೆಯ ವಸ್ತುಗಳ ಏನಂತೀರ ವಸ್ತ್ರ ಹಾಕಿಕೊಂಡು ದೇವ್ರ ಹತ್ರ ಒಂದು 10 ನಿಮಿಷ ಕೂತ್ಕೊಳ್ಳಿ, ಅಷ್ಟೇ ನೆಮ್ಮದಿ ಸಿಗುತ್ತೆ. ಆ ಒಂದು ಸಮಯದಲ್ಲಿ 2 ದೀಪ ಬೆಳಗಿಸಿ ಅಂತ ಹೇಳ್ತಾ ಇರೋದು ಅಷ್ಟೇ. ಏಕೆಂದರೆ ಲಕ್ಷ್ಮೀ ದೇವಿಗೆ ಅದು ಬೇಕು ಮೇನ್. ದೀಪ ಹಚ್ತಾ ಇರಬೇಕು, ಆ ಮನೆ ಆ ದೀಪದಲ್ಲಿ ಬೆಳಗ್ತಾ ಇರಬೇಕು. ಬೆಳಕು ಅಂದರೆ ಒಂಥರ ಅದು ಏನಂತೀರ, ಶುದ್ಧವಾಗಿ ಕಾಣುವಂಥದ್ದು, ಸ್ಪಷ್ಟತೆಯಿಂದ ಕೂಡಿರುತ್ತೆ ಆ ಕೋಣೆ. ಆ ಬೆಳಕಿನಿಂದ ಎಲ್ಲವೂ ದೇವರ ಮುಖ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ದೀಪವನ್ನು ಬೆಳಗಿಸುವುದು ಮಾತ್ರ ಮರಿಬೇಡಿ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಇದರಿಂದ ಲಕ್ಷ್ಮಿ ಆಗಮನ ಬೇಗ ಆಗತ್ತೆ, ಆ ನಿಮಗೆ ದಾರಿ ಆ ದೀಪದಿಂದ ಗೊತ್ತಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಪ್ರತಿದಿನ ಸಂಜೆ ಯಾರಾದರೂ ಮುತ್ತೈದೆ ಅಥವಾ ವಯಸ್ಸಾದವರು ಬಂದಿದ್ದೇ ಆದಲ್ಲಿ ಅವರಿಗೆ ನಿಮ್ಮ ಮನೆಯಲ್ಲಿ ಏನು ಕೊಡಲು ಸಾಧ್ಯ ಇರುತ್ತೆ ಆ ವ್ಯಕ್ತಿಗೆ ಅಥವಾ ಆ ಮಹಿಳೆಗೆ ಒಂದಿಷ್ಟು ವಸ್ತುಗಳು. ಈಗ ಮನೆಗೆ ಬಂದಂಥ ಅತಿಥಿಗೆ ಅರಶಿನ, ಕುಂಕುಮ, ಸೌಭಾಗ್ಯವತಿ ಆಗಿದ್ದರೆ ಹಚ್ತೀರಾ. ವಯಸ್ಸಾದ ತಾತ ಏನಾದರೂ ಬಂದರೆ ಹಣ್ಣುಗಳನ್ನು ಕೊಡಿ, ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಏನಾದರೂ ಟೀ ಕಾಫಿ ಏನಾದರೂ ಇಷ್ಟ ಇದ್ದರೆ ಮಾಡಿಕೊಡಿ, ಅಥವಾ ಅವರಿಗೆ ಏನಾದರೂ ತಿಂಡಿ ಬೇಕಾಗಿದ್ದರೆ ಮಾಡಿಕೊಡಿ. ಸೊ ಇದರಿಂದ ಏನಾಗುತ್ತೆ, ಸಾಕ್ಷಾತ್ ದೇವರು ಯಾವುದೋ ಒಂದು ಪರೀಕ್ಷೆ ರೂಪದಲ್ಲಿ ಬಂದಿರ್ತಾರೆ. ಸೊ ನಿಮ್ಮ ಒಂದು ಗುಣವನ್ನು ಅವನು ಪರೀಕ್ಷೆಗೆ ಒಳಪಡಿಸ್ತಾನೆ. ಹಾಗಾಗಿ ಸಾಯಂಕಾಲದ ಹೊತ್ತು ಯಾರಾದರೂ ಬಂದರೆ ಮನೆಯಲ್ಲಿ ಬಂದಾಗ ಅವರಿಗೆ ಆತಿಥ್ಯವನ್ನು ವಹಿಸ್ಕೊಳ್ಳಿ, ಅವ್ರಿಗೆ ಏನು ಬೇಕು ಎಲ್ಲವನ್ನು ಕೊಡಿ. ಆವಾಗ ನಿಮಗೆ ಲಕ್ಷ್ಮೀನಾರಾಯಣ ಕೃಪೆ ಹಾಗೂ ಲಕ್ಷ್ಮೀನಾರಾಯಣ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಅಥವಾ ದಂಪತಿನೇ ಬಂದರೆ ಸಾಯಂಕಾಲ ಹೊತ್ತು ನಿಮಗೆ ಏನು ಕೊಡಬೇಕು ಯಥೇಚ್ಛವಾಗಿ ಕೊಡಿ, ಅವರು ನಿಮಗೆ ವಾಪಸ್ಸು ಮರುದಿನವೂ ಬರುತ್ತೆ, ನಿತ್ಯನೂ ಬರುತ್ತೆ. ಅಂದರೆ ಲಕ್ಷ್ಮೀನಾರಾಯಣ ಯೋಗ ಹೇಗೆ ಕೂಡಿ ಬರುತ್ತೋ ಆ ರೀತಿಯಲ್ಲಿ ಆಗಿರುತ್ತೆ. ಸಾಯಂಕಾಲ ದಂಪತಿಗಳು ನಿಮ್ಮ ಮನೆಗೆ ಬಂದದ್ದೇ ಆದಲ್ಲಿ ಏನಾದರೂ ದಾನವಾಗಿ ನೀಡಿ, ಆ ದಾನ ಅಕ್ಷಯ ರೀತಿಯಲ್ಲಿ ನಿಮ್ಮಲ್ಲೇ ಶಾಶ್ವತವಾಗಿ ಇರುವಂಥದ್ದೇ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಪ್ರತಿ ಶುಕ್ರವಾರ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ, ಆದಷ್ಟು ಲಕ್ಷ್ಮಿಯ ಆರಾಧಕರಾಗಿ ಲಕ್ಷ್ಮೀ ದೇವಿಯ ಒಂದು ಕೃಪಕಟಾಕ್ಷ ನಿಮಗೆ ಸಿಗುವಂಥದ್ದಾಗುತ್ತೆ. ಹಾಗೆ ಕನಕಧಾರ ಸ್ತೋತ್ರ, ಶಂಕರಾಚಾರ್ಯರು ರಚಿಸತಕ್ಕಂತಹ ಕನಕಧಾರ ಸ್ತೋತ್ರ ಪಠಣೆ ಮಾಡಿ ಶುಕ್ರವಾರ ಅಥವಾ ನಿತ್ಯ, ಇದರಿಂದ ಲಕ್ಷ್ಮಿಯ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಆಗಿತ್ತು ಈ ದಿನದ ಆರ್ಥಿಕ ಸಮಸ್ಯೆ ಬರಲು ಮನೆಯ ಈ ವಸ್ತುಗಳೇ ಕಾರಣ ಎಂಬ ಒಂದು ಶೀರ್ಷಿಕೆಗೆ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೀವಿ. ಈ ಒಂದು ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಹಾಗೂ ಯಾರು ಈ ಒಂದು ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.